ಯಾವ್ರವ್ರು ಯಜಮಾನ್ರೆ? ಯಾವುದು ಇಕ್ನಳ್ಳಿಯ? ಇಕ್ನಳ್ಳಿ ಕೊಪ್ಪಲು. ಹ್ಞೂ ಹ್ಞೂ ಸಾಕು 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 ಬಿಡಿ. ನೋಡೋಣ, ಇದ್ರೆ ಹಾಕೋಣ ಸರ್. ಇದು ಖಾರ ಇದ್ರೇನೆ ಒಂದಿದು. ಹಾಂ, ಏನಣ್ಣ ಇಕ್ನಳ್ಳಿ ಕೊಪ್ಪಲು ಯಾವ ಜಿಲ್ಲೆ ಅಣ್ಣ ಅದು? ಮಂಡ್ಯ, ಮಂಡ್ಯ ಜಿಲ್ಲೆ. ಬಿಸಿ ಬಿಸಿ ಇಲ್ಲ, ಇರಲಿ ಅಣ್ಣ, ಇರಲಿ, ಪರವಾಗಿಲ್ಲ. ಇರೋಣ ಇರೋಣ ಒಂದು ನಿಮಿಷ. ಇದು ಹೆಲ್ಮೆಟ್ ಬಿಚ್ಚೋಕು. ನಮ್ಮ ಇಕ್ಡಳ್ಳಿ ಕೊಪ್ಪಲು ಮಂಡ್ಯ ಜಿಲ್ಲೆಯ ಮಲೆ ಮಹದೇಶ್ವರನ ಭಕ್ತಾದಿಗಳು ನೋಡಿ ಪಾದಯಾತ್ರೆ ಮೂಲಕ ಆಗಮಿಸಿ ನೋಡಿ ಆನೆ ತಲೆ ದಿಂಬದಲ್ಲಿ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ಎಷ್ಟು ದಿನ ಆಯ್ತು ನಾವು ಹೊರಟಿ? 3 ದಿನ ಆಯ್ತಾ? ಹಾಂ ಹಾಂ. ಸೊ ನಾವು ಸಹ ಇಲ್ಲೇ ಪ್ರಸಾದವನ್ನು ಮಾಡ್ಕೊಳ್ತಾ ಇದ್ದೇವೆ. ಸೊ ಮಲೆ ಮಹದೇಶ್ವರನ ಸನ್ನಿಧಿಯಲ್ಲಿ ಎಲ್ರಿಗೂ ಸಿಕ್ಕಲ್ಲ ಈ ಭಾಗ್ಯ, ಈ ಯೋಗ ನನಗೆ ಸಿಕ್ಕಿದೆ. ನಾನು ಚೆನ್ನಾಗಿ ಉಪಯೋಗಿಸ್ಕೊತೀನಿ. ಮಾದಪ್ಪನ ಪ್ರಸಾದ ಇರ್ಬೋದು, ಮಾದಪ್ಪನ ಪುಣ್ಯ ಕ್ಷೇತ್ರದ ಒಂದು ಸೇವೆ ಇರ್ಬೋದು, ಪ್ರತಿಯೊಂದು ಬಹಳ ಅಚ್ಚುಕಟ್ಟಾಗಿ ಸದುಪಯೋಗ ಮಾಡ್ಕೊತೀನಿ. ಮಂಡ್ಯ ಜಿಲ್ಲೆಯ ಮಲೆ ಮಹದೇಶ್ವರನ ಭಕ್ತಾದಿಗಳು ಸೊ ಪಾದಯಾತ್ರೆ ಮೂಲಕ ಆಗಮಿಸಿರ್ತಾರೆ. ಸೊ ಏನೋ ಪ್ರವಾಸಿಗರಿಗೂ ಸಹ ಪ್ರಸಾದವನ್ನು ಕರೆದು ಕರೆದು ಕೊಡ್ತಾ ಇರ್ತಾರೆ. ಸೊ ಇದು ನಮ್ಮ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳ ಒಂದು ಪದ್ಧತಿ ಅಂತ ಹೇಳ್ಬೋದು.
ಹೌದೌದು, ನಾನೇ. ಈಗ ರೋಡು ಸ್ಯಾಂಕ್ಷನ್ ಆಗಿದೆಲ್ಲ. ಹೌದೌದೌದು, ನಾವೇ ಮಾಡಾಕ್ತಿದ್ದು. ಈಗ ರೋಡ್ ಸ್ಯಾಂಕ್ಷನ್ ಆಗಿದೆ, ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕೌದಳ್ಳಿಯಿಂದ ಒಂದು ಪ್ರಾಜೆಕ್ಟು ಮತ್ತು ತಾಳ್ಬೆಟ್ಟದಿಂದ ಒಂದು ಪ್ರಾಜೆಕ್ಟು ಎಲ್ಲ ಹಾಳಾಗೋಯ್ತು. ಇದು ಏನು ಮಾಡ್ತಾರೆ, ರಾತ್ರಿ ಸಮಯ ಏನಾಗುತ್ತೆ, ಇಲ್ಲಿ ತಮಿಳ್ನಾಡ್ದು ಹೆವಿ ಲೋಡ್ ಗಾಡಿಗಳಿವೆಲ್ಲ, ಅವೆಲ್ಲ ರಾತ್ರಿ ಟೈಮ್ ಬರ್ತವೆ. ಸೊ ಅದರಿಂದ ಹಿಂಗಾಗಿರೋದು. ಹೌದೌದೌದು ಹೌದು. ಇಲ್ಲ, ರೆಡಿ ಆಯ್ತದೆ ಬಿಡಿ, ಏನು ತೊಂದರೆ ಇಲ್ಲ, ಮಾಡ್ತಾ ಇದ್ದಾರೆ. ನಮಗೆ ಒಳ್ಳೆ ರಸ್ತೆ ಬೇಕು, ರೆಡಿ ಮಾಡ್ತಾ ಇದ್ದಾರೆ. ಸೊ ಹೆಲ್ಮೆಟ್ ಹಾಕೊಳ್ತೀನಿ ಅಪ್ಪ, ಹೆಲ್ಮೆಟ್ ಹಾಕೊಳ್ದೆ ನಾನು ವಾಹನ ಚಲಿಸಲ್ಲ. ಸೊ ನಾನು ನಿಧಾನಕ್ಕೆ ಹೋಗ್ತೀನಿ, ನಿಲ್ಸ್ಕೊಂಡಿದ್ದೀನಿ. ಸೊ ಬೆಳಗಿನ ಸಮಯ ಸದ್ಯ ತಿಂಡಿ ಆಯಿತು. ಏನೋ ನಮ್ಮ ಆನೆ ತಲೆ ದಿಂಬದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಮಲೆ ಮಹದೇಶ್ವರನ ಭಕ್ತಾದಿಗಳು, ಪಾದಯಾತ್ರೆ ಭಕ್ತಾದಿಗಳು ಒಂದು ತಿಂಡಿಯ ವ್ಯವಸ್ಥೆಯನ್ನು ನೀಡಿದ್ದಾರೆ. ಸೊ ನಾವು ಅದರ ಪ್ರಯುಕ್ತ ಪ್ರಸಾದ ಸೇವನೆಯನ್ನು ಮಾಡಿಕೊಂಡು ಹೋಗ್ತಾ ಇದ್ದೀವಿ. ತುಂಬ ಹೊಟ್ಟೆ ಹಸುವಾಗಿತ್ತು, ಏನು ಮಾಡೋಕ್ಕಾಗಲ್ಲ. ಸೊ ನಮಗೆ ಬೆಳಗಿನ ಸಮಯ ನಮಗೆ ತಿಂಡಿ ವ್ಯವಸ್ಥೆ ಮನೆಯಲ್ಲಿ ದೊರಕೋಲ್ಲ, ಯಾಕಂದ್ರೆ ನನ್ನ ಸಮಯಕ್ಕೆ ಅವ್ರು ತಿಂಡಿ ಮಾಡೋಕ್ಕಾಗಲ್ಲ. ಆದ್ದರಿಂದ ನಾನು ಬೆಳಗ್ಗೆ ಮಧ್ಯಾಹ್ನ ಎರಡೂ ಸಮಯವೂ ಸಹ ಹೋಟೆಲೇ ಗತಿ ನಮಗೆ. ಹೋಟೆಲು ತಪ್ಪರೆ ಇಲ್ಲಿ ಪ್ರಸಾದ, ಭಕ್ತಾದಿಗಳು ನೀಡ್ತಕ್ಕಂಥ ಪ್ರಸಾದ. ರಾತ್ರಿ ಸಮಯ ಮಾತ್ರ ನಮಗೆ ಮನೇಲಿ ಒಂದು ಊಟದ ವ್ಯವಸ್ಥೆ ಇರ್ತದೆ ಅಂತ ಹೇಳ್ಬೋದು. ಒಬ್ಬ ಕರೆದು ಅನ್ನ ಹಾಕಿದ್ರು ಗುರು, ಹಸಿದವರಿಗೆ ಅನ್ನ ಕೊಟ್ಟರೆ ಅದರಂಥ ಪುಣ್ಯ ಬೇರೊಂದಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವ್ರಿಗೆ ಫಸ್ಟ್ ಸೈಡ್ ಕೊಟ್ಬಿಡ್ಬೇಕು, ಯಾಕಂದರೆ ಇವರೊಂಥರ ಖರಾಬಾಗಿರ್ತಾರೆ ಇವರು. ದಯವಿಟ್ಟು ಪ್ರತಿಯೊಬ್ಬರು ವಾಹನವನ್ನು ಚಲಿಸಬೇಕಾದ್ರೆ ಹೆಲ್ಮೆಟ್ ಹಾಕೊಳ್ಳಿ. ಯಾಕೆಂದರೆ ಈ ಕಳೆದ ಒಂದು ವಾರ ಆಯಿತು ಅನ್ಕೋತೀನಿ, ಒಂದು ವಾರದ ಹಿಂದೆ ನಾನು ಹೆಲ್ಮೆಟ್ ಧರಿಸಿದ್ದಕ್ಕೆ ನಾನು ಉಳ್ಕೊಂಡೆ. ಏನಾದ್ರು ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ನಾನು ತಲೆ ಹೊಡೆದೋಗೋದು. ಯಾಕಂದರೆ ಆನೆ ಇದು ತಾಳಬೆಟ್ಟದ ಮೊದಲನೇ ತಿರುವಿನಲ್ಲಿ ನನ್ನ ವಾಹನ ಸ್ಕಿಡ್ಡಾಗಿ ಬೀಳ್ತದೆ. ಆದ್ದರಿಂದ ನನಗೆ ಕಾಲು ಕೈ ಎಲ್ಲ ತುಂಬ ಪೆಟ್ಟಾಗುತ್ತೆ. ಹೆಲ್ಮೆಟ್ ಇದ್ರಿಂದ ತಲೆಗೆ ಏಟಾಗಲ್ಲ. ದಯವಿಟ್ಟು ಪ್ರತಿಯೊಬ್ಬರು ವಾಹನ ಚಲಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕೊಳ್ಳಿ. ತುಂಬ ಜನ ಕೇಳ್ತಾರೆ, ಸಾರ್ ನೀವು ಏನು ಬೈಕ್ ಡ್ರೈವ್ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡೋದು ತಪ್ಪಲ್ವಾ ಅಂತ. ನೋಡಿ, ನಾನು ಬೈಕ್ ಡ್ರೈವ್ ಮಾಡ್ತಾ ನೋಡಿ ಈ ಥರ ಒಂದು ಸ್ಟ್ಯಾಂಡನ್ನು ಹೆಲ್ಮೆಟ್ಗೆ ಹಾಕೊಂಡಿರ್ತೀನಿ. ಸೊ ಇದಕ್ಕೆ ನಾನು ನನ್ನ ಕ್ಯಾಮರಾವನ್ನು ಫಿಕ್ಸ್ ಮಾಡ್ಕೊಳ್ತೀನಿ. ಸೊ ಯಾವುದೇ ಕಾರಣಕ್ಕೂ ನಾನು ಬೈಕ್ ಓಡಿಸ್ತಾ ನಾನು ಏನೋ ಮೊಬೈಲು ಕ್ಯಾಮ್ರಾವನ್ನು ಬಳಕೆ ಮಾಡಲ್ಲ. ಸೊ ಇದರಲ್ಲಿ ಫಿಟ್ ಮಾಡಿಬಿಟ್ಟಿರ್ತೀನಿ. ಇವಾಗ ಮಾಡ್ತಾ ಇಲ್ವಾ ಅಂತ ಒಂದಷ್ಟು ಜನ <laughs> ಕಮೆಂಟ್ ಹಾಕ್ಬೋದು. ಸೊ ಇವಾಗ ಮಾಡ್ತಾಯಿದ್ದೀನಿ ವಿಷಯವನ್ನು ತಿಳಿಸುವುದಕ್ಕೆ. ಧನ್ಯವಾದಗಳು.